ನನ್ನ ಆತ್ಮೀಯ ಗೆಳೆಯ.
ಚಿಕ್ಕ ವಯಸ್ಸಲ್ಲಿ ಒಂದೇ ಚಡ್ಡಿಯಲ್ಲಿ.
ಏಯ್ ಏಯ್ ಗೈಸ್, ಭಯಾನಕವಾಗಿ ಕಾಣಿಸ್ತಾ ಉಂಟು.
ಇವರು ನಾವು ಬನ್ನಿ ಹೋಗ್ಬೋದು.
ಇದ್ರಲ್ಲಿ full ಇರ್ಬೋದಾ? ಭಯಾನಕವಾಗಿ.
ಚಪ್ಪಲಲ್ಲಿ ಕೊಡುವ.
ಎಂತ ಎಂತ ನೋಡಿ ನೋಡಿ, ಇವಳು ಚಪ್ಪಲಲ್ಲಿ ಕೊಡ್ಲಿಕ್ಕೆ ರೆಡಿ ಆಗಿದ್ದಾಳೆ.
ಚಪ್ಪಲ್ ಆಗಿದೆ ಹೇಗೆ ನೋಡಿ.
ಚಪ್ಪಲ್ ಹೇಗೆ ಆಗಿದೆ ನೋಡು.
ಅದು ಕಾಲಿನಿಂದ ಮುಂದೆ.
Hi, welcome back to new vlog. So ಇವತ್ತು ತುಂಬ ಜೋಶಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಯಾಕಂತ ಹೇಳಿದ್ರೆ ಮೊಬೈಲ್ ಫುಲ್ ಕರೆಕ್ಟಾಗಿ ಹೋಯ್ತು. ಇನ್ನು ಡೈಲಿ ವ್ಲಾಗ್ ಹಾಕ್ತಾ ಇರ್ತೇನೆ. ಸದ್ಯಕ್ಕೀಗ ನಾವು Anantady ಜಾತ್ರೆಗೆ ಹೊರಟಿದ್ದೇವೆ. ಇವತ್ತು ಭಂಡಾರ ಹೊರಟು ನಾಳೆ ಜಾತ್ರೆ. ಸೊ ಜಾತ್ರೆಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಇವತ್ತು ಹೋಗ್ತಾ ಇದ್ದೇವೆ, ನಾನು ಆ್ಯಂಡ್ ಫ್ಯಾಮಿಲಿ. ಈಗ ಸದ್ಯಕ್ಕೆ ನಾವು ಅನಂತಾಡಿ, ನಾವು ಯಾವಾಗಲೂ ಹೋಗ್ತೀವಲ್ಲ ಫ್ಯಾಮಿಲಿ ಮನೆ, ಸೊ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಅಲ್ಲಿಂದ ಮತ್ತೆ ನಾವು ದೇವಸ್ಥಾನಕ್ಕೆ, ದೈವಸ್ಥಾನಕ್ಕೆ ಹೋಗ್ತೇವೆ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದೀರಿ, ದಯವಿಟ್ಟು subscribe ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಗೈಸ್, ನಾವು ಹೋಗ್ತಿದ್ದೇವೆ Anantady ಜಾತ್ರೆಗೆ. ಇವತ್ತು ಭಂಡಾರ ಬರ್ಲಿಕ್ಕೆ, ಸೊ ಹಾಗಾಗಿ ಹೋಗ್ತಿದ್ದೇವೆ. ಇಲ್ಲಿ ನಾವು ವ್ಲಾಗ್ ಮಾಡಿಕೊಂಡು ಕೂತ್ರೆ ಎಲ್ಲ ನೋಡಿಕೊಂಡು ನೋಡಿಕೊಂಡು ಹೋಗ್ತಾರೆ. ಸೊ ನಾವು ಅಲ್ಲಿ ಹೋದ ನಂತರ ಕಂಟಿನ್ಯೂ ಮಾಡ್ತೇವೆ. ಆಗ ಒಂದ್ಸಲ ಹೋಗಿ ಬಂದ್ವಿ, ನಾನು, ನನ್ನ ಹಸ್ಬೆಂಡ್, ನನ್ನ ಮಗು ಹೋಗಿ ಬಂದ್ವಿ. ಈಗ ವಾಪಸ್ ನಾವು ಮೂರು ಜನ ಹೋಗ್ತಿದ್ದೇವೆ. ಮತ್ತೆ ಸಿಗ್ತೇವೆ, ಬಾಯ್.
ಆಯ್ತಾಯ್ತು.
ಗೈಸ್, ಸಮಯ 11 ಗಂಟೆ ಕಳೀತು.
ಇದೀಗ ಓಟದ ಸ್ಪರ್ಧೆ.
ಈ ಒಂದು ಎಂತ ಭಯಾನಕ ಸ್ಥಳದಲ್ಲಿ ನಾವು ಹೋಗ್ತಾ ಇದ್ದೇವೆ.
ಭಯಕನ.
ನಾವು ಮೂರೇ ಜನ ಹೋಗ್ತಿದ್ದೇವೆ.
ಭಯಕನ.
ಪಿಟ್ಟೆ, ನಾನು, ಐಶು. ಮೂರು ಜನ ಹೋಗ್ತಿದ್ದೇವೆ.
ಪಿಟ್ಟೆ ಅಂತ ಹೇಳ್ಬೇಡಿ, ನಂಗೆ ಹೆಸರಿಟ್ಟಿದ್ದಾರೆ ಮಾರ್ರೆ.
ಎಲ್ಲ ಖಾಲಿ ಖಾಲಿ ಖಾಲಿ. ನಾವು ವಿಡಿಯೋ ಮಾಡೋದು ಯಾಕೆ ಗೊತ್ತುಂಟಾ?
ಯಾಕೆ?
ಯಾರಾದ್ರೂ ಕಿಡ್ನಾಪ್ ಮಾಡಿದ್ರೆ ವಿಡಿಯೋದಲ್ಲಿ ನೋಡಿ ಆಯ್ತಾ? ಹಾಗೆಲ್ಲ ಮಾಡುದಿಲ್ಲ, ನಾವು ಹೋಗುದು ದೈವಸ್ಥಾನಕ್ಕೆ. ಸೊ ಆ ಥರ ಎಲ್ಲ ಏನಾಗುದಿಲ್ಲ. ಜನ ಹೋಗ್ತಾ ಬರ್ತಾ ಇದ್ದಾರೆ, 11 ಗಂಟೆ ಆದ್ರೂ ಕೂಡ.
ಎಲ್ಲ ಬರ್ತಾರೆ.
ಫುಲ್ ಖಾಲಿ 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 ಖಾಲಿ.
ಎಲ್ಲ ನಾಳೆ ಬರ್ಬೇಕಷ್ಟೇ ಇನ್ನು.
ಹ.
ನೇರ್ಲೆ.
ಘಟಾನುಘಟಿಗಳೆಲ್ಲ ಬರ್ತಿದ್ದಾರೆ.
ಇವನ್ ನೋಡಿ ಆಗದಿಂದ. ಆಹಾ, ಓಂಗುದಲ್ಲ ಓಂಗುದಲ್ಲ, ಅಡಗಿ ಕೂತ್ಕೊಳ್ತಿದ್ದಾನೆ, ಎಂತಾದ್ರು ತೆಗೆದು ಕೊಡ್ಬೇಕಲ್ಲ ಅಂತ. ಪಾಪ ಪಿಟ್ಟೆ ಆಗದಿಂದ ಕೇಳ್ತಿದ್ದಾಳೆ, ಎಂತಾದ್ರು ತೆಗೆದು ಕೊಡಿ ಅಂತ. ಇವನು ಬರುದಿಲ್ಲ. ಏರು ಹಾ.
ನೀವು ನೋಡಿದ್ರೆ ನಿಮ್ಗೆ ಚಲ್ತಾರೆ.
ಒಬ್ಬೋ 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 ಒಬ್ಬೋ, ಎಷ್ಟು ಜೋರಿದ್ದಾಳೆ ನೋಡಿ. ಎಂತ ಎಂತ ಎಂತ? ಕಾಲೇಜಿ ಕಾಲೇಜಿ. I I, ಹಾ ಹಾ, ಓಡಿ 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 ಓಡಿ. ಆಯ್. ತುಂಬಾ ದಿನಗಳ ಬಳಿಕ ನನ್ನ ತಮ್ಮ ಸಿಕ್ಕಿದ್ದಾನೆ. ಹಲೋ, ಇಲ್ಲಿ ವಿಡಿಯೋ ಎಂತಕ್ಕೆ ಮಾಡುದಾ? ನೀವು ನೀವು ಮಾತಾಡಿಕೊಳ್ಳಿಕ್ಕ? ಆ, ಇಲ್ಲಿ ವಿಡಿಯೋ ಮಾಡುದು ಯಾಕೆ ಮತ್ತೆ? ಹಾ ಹಾ, ಎಂತಾದ್ರೂ ಮಾತಾಡು, ಎಂತ ಮಾತಾಡು. ನೀನೊಬ್ಬ ವ್ಲಾಗರ್ ಮಾರೆ, ನಿಂಗೆ ಮಾತಾಡ್ಲಿ ಗೊತ್ತಿಲ್ವಾ?
ಬ್ಲಾಗರ್ ನಂಗೆ ನಾಚಿಕೆ.
ಎಂತಕ್ಕೆ? ಇಲ್ಲಿ ಯಾರಾದ್ರೂ
ಇವ ಇದ್ದ ನನ್ನ ಫ್ರೆಂಡ್.
ಆ, ಅಲ್ಲ, ನೀ ಇಷ್ಟೊತ್ತು ತನಕ ಎಂತಕ್ಕೆ ಇಲ್ಲಿ ನಿಂತದ್ದು? ಇಷ್ಟು ಹೊತ್ತು ತನಕ ಎಂತಕ್ಕೆ ನಿಂತದ್ದು? ಹೋಗ್ಲಿಕ್ಕ?
ಹೋಂಗೆ.
ನಾವು ದಾರಿ ಹುಡ್ಕೊಂಡು ಬಂದ್ವಿ. ನೋಡಿ, ಇವನು ಕೂಡ ಜಾಯಿನ್ ಆಗ್ತಾನಂತ ಹೇಳ್ತಿದ್ದಾನೆ. ಅಲ್ಲ, ಇಷ್ಟು ಹೊತ್ತು ನಿಂತಿದ್ದಾನಂತ ಹೇಳಿದ್ರೆ ಅದಕ್ಕೆ ಆಗಿರ್ಬೇಕು. ನಾನು ರಕ್ಷಿಗೆ ಹೇಳಿದ್ದು, ಇಷ್ಟು ಹೊತ್ತು ನಿಂತದ್ದು ಅಂತ ಹೇಳಿದ್ರೆ ಹೋಗ್ಲಿಕ್ಕೆ.
ನನ್ನ ಗೆಳೆಯ.
ನನ್ನ ಆತ್ಮೀಯ ಗೆಳೆಯ.
ಚಿಕ್ಕ ವಯಸ್ಸಲ್ಲಿ ಒಂದೇ ಚಡ್ಡಿಯಲ್ಲಿ.
ಏಯ್ ಏಯ್, ಬೇರೆ ಬೇರೆ. ಇವ ಚಿಕ್ಕ ವಯಸ್ಸಲ್ಲಿ ಸಿಗ್ಲೇ ಇಲ್ಲ, ಸುಮ್ಮನೆ ಹೇಳಿದಾಯ್ತಾ? ಮತ್ತೆ ಹೇಗೆ ನಡೀತುಂಟು ವ್ಲಾಗ್ ಎಲ್ಲ? ಈ ಒಂದು ಕೂಡ ಚಾನಲ್ ಉಂಟು. ಚಾನಲ್ ಹೆಸರು ಹೇಳು ಒಮ್ಮೆ. ಚಾನಲ್ ಹೆಸರು ಹೇಳು. ಓ ಚಾನಲ್ ಹ್ಯಾಪಿ ರಕ್ಷಿ ಚಾನಲ್. subscribe ಮಾಡಿ, share ಮಾಡಿ, ಸಪೋರ್ಟ್ ಮಾಡಿ. ಎಡಿಟಿಂಗ್ ಸೂಪರ್ ಆಗ್ತದೆ. ಹೌದು, ಒಮ್ಮೆ ಹೋಗಿ ವಿಸಿಟ್ ಮಾಡಿ, ಎಡಿಟಿಂಗ್ ಸೂಪರ್.
ಅವಿಯೇ.
<laughs> ಎಂಕು ಲೋಗೋ ಮಾತಾಯನತ ಮಂತ ಹೊರ್ತುನು.
ಇನ್ನು ಆಯ್ತಾ?
ನೋಡಿ ನೋಡಿ, ನಾನು ಚರ್ಮುರಿ ಮಾಡ್ತಿದ್ದೀನಿ.
ಹಾ, ಎಂತ ಮಾಡ್ತಿದ್ದಿ?
ಚರ್ಮುರಿ.
ಚರ್ಮುರಿ. ಇವರಿಗೀಗ ಪೊಟ್ಯಾಟೊ ಟ್ವಿಸ್ಟರ್ ಬೇಕಂತೆ.
ಇದನ್ನು ಮಾಡಿದ್ದು ನನ್ನ ಲೆಕ್ಕದಲ್ಲಿ. ಕೊಡುದಿಲ್ಲ ಒಂದು ಪಿಂಕಿ ಅಕ್ಕ.
ಪೊಟ್ಯಾಟೊ ಟ್ವಿಸ್ಟರ್ಗೆ ವೇಟಿಂಗ್.
ನಂಗೆ ಪೊಟೊಟೊ ಇಷ್ಟ ಉಂಟು ಈಗ.
ಇಷ್ಟವಾ?
ಹಾ, ಇಲ್ಲ, ಒಂಚೂರು ಹೀಗೆ ತಿಂದು ನೋಡಿ.
ತಿಂದು ನೋಡ್ದಷ್ಟೇಯಾ?
ತಿಂದು ನೋಡಿ ಅಷ್ಟೇ. ಅದಕ್ಕೆ ಎಂತದೊಂದು ಕೆಂಪಿದು ಹಾಕ್ತಿದ್ದಾರೆ.
ಹಾ?
ಅಲ್ಲಿ ಎಂತೆಲ್ಲ ಅಂತ ಹೇಳ್ತೀನಿ ಬೂ. ನಾನು ಚರ್ಮುರಿ ಎಂತ ಎಂತ ಪೊಟೊಟೊ ಇಷ್ಟ.
ಟೈಮ್ 12 ಗಂಟೆ ಆಯ್ತಾ? 11:45 ಆಯ್ತಾ? ಆದ್ರೂ ಜನ ನೋಡಿ, ಇನ್ನು ಕೂಡ ಭಂಡಾರ ಬಂದಿಲ್ಲ. ಹಾಗೆ ಎಂತೆಂತ?
ಐಸ್ ಕ್ರೀಮ್ ತಿಂತಿದ್ದೀನಿ.
ಆ
ಕಟಿಂಗ್
ಆಯ್ತು
ಸೆಲ್ಫಿ.
ಹಾ, ಅದು ಕೆಲವರು ಮರಲರೆಲ್ಲ ಹೋಗ್ತಿದ್ದಾರೆ ಇಲ್ಲಿ.
ಐಸ್ ಕ್ರೀಮ್ ತಿಂತಿದ್ದೀನಿ. ಹೌದು, ಅಲ್ಲಿ ನೋಡ್ತಿದ್ದಾರೆ ಮನೆಯಲ್ಲಿ.
ಹಾ, ನನ್ನ ಕ್ಯಾಮರಾಗೆ ಸಿಗ್ಬೇಕಿತ್ತು ನಾಯಿಗಳು.
ಹೌದು ಹೌದು, ಅಲ್ಲಿ ಅಲ್ಲಿ ಪಿರ ಮನೆಯಲ್ಲಿ, ಅಲ್ಲಿ ಪಿರವು ಮನೆಯಲ್ಲಿ ನೋಡ್ತಿದ್ದಾರೆ.
ಹಾ ಈಗ ನೀನು ಹೇಳು, ನೀನು ಐಸ್ ಕ್ರೀಮ್. ಆಯ್ತು, ಈಗ ನೀನು ಐಸ್ ಕ್ರೀಮ್ ತಿನ್ನು. ಹಾ.
ಅದು ಐಸ್ ಕ್ರೀಮ್ ಉಂಟಲ್ಲ, ಚಂದ ಉಂಟು ಬಾರಿ.
ಹಾ.
ಅದು ಅದು ಇವರು ಪಿಂಕಿ ಅಕ್ಕ ತೆಗ್ದದ್ದು.
ಯಾರು ತೆಗ್ದೊಟ್ಟದ್ದು?
ಗೇಬು ಪಿಂಕಿ ಜಾಲಿ, ಖುಷಿ ಆಯ್ತಾ?
ಪಿಂಕಿ. ಪಿಂಕಿ ಅಕ್ಕ. ಖುಷಿ ಆಯ್ತು, ದಪ್ಪ ಅದೇ ಈಗ.
ಹಾ, ನನಗೆ ಪಿಟ್ಟೆ ಎಂತ ಸಹ ತೆಗೆದು ಕೊಡ್ಲಿಲ್ಲ ಗೈಸ್.
ದಪ್ಪದೆ.
ಅವಳ ಡಬ್ಬೆ ಹುಡಿ ಮಾಡಲೇ ಇಲ್ಲ ಅವಳು.
ನಾಳೆ ನಾಳೆ ಅದು ನಾಳೆ ಕೇಳಿ ಅದು ನಾಳೆ.
ಡಬ್ಬೆಯಲ್ಲಿ ಅಮೌಂಟ್ ಎಲ್ಲ ಕಲೆಕ್ಟ್ ಮಾಡಿ ಇಟ್ಟಿದ್ದಾಳೆ, ಡಬ್ಬೆ ತೆಗಿಲೇ ಇಲ್ಲ ಇವತ್ತು. ಪಿಂಕಿ ಅಕ್ಕನ ಹತ್ರ ವಸೂಲಿ ಇವತ್ತು.
ಇಲ್ಲ, ಅದು ಅದು ಇದು ಇದು ಎಂತ ಗೊತ್ತುಂಟಾ, ಅದು ಅರಿತುಂಟು ಮತ್ತೆ.
ಹಾ, ಅರಿತುಂಟಾ? ಬೇಗ ಬೇಗ ತಿನ್ನು ನೋಡ, ಬೇಗ ಬೇಗ ತಿನ್ನು. ಪಿಟ್ಟೆ ಪಿಟ್ಟೆ ನಿಲ್ಲು.
ಮತ್ತೆ ಅವರ ಆಸೆ ಆದ್ರೆ ಅವರಿಗೆ.
ಅವರಿಗೆ ಆಸೆ ಆಗುದಿಲ್ಲ, ಅವರು ಇದಕ್ಕಿಂತ ಜಾಸ್ತಿ ತಿಂತಾರೆ. ನಿಲ್ಲು ನೀನು, ನೀನು ನಿಲ್ಲು ಪಿಟ್ಟೆ. ಓ ನಿಲ್ಲು. ಹಾ, ಓ ಚಂದಮಾಮ ನಂಗೆ ಸಹ ಗೊತ್ತುಂಟು.
ಅದು ಚಂದ ಮಾಮ.
ಮಂಗ ಮಂಗ ಮಾಡೋದ್ರಲ್ಲಿ ಹುಷಾರಿದ್ದಾಳೈತೆ ಪಿಟ್ಟೆ. ಆ್ಯಕ್ಚುಲಿ ಅವಳ ಪಿಟ್ಟೆ ಹೆಸರು ನಾನು ಇಷ್ಟವರೆಗೆ ಹೇಳಿಲ್ಲಲ್ಲ, ಅಚ್ಚು.
ಕುಗ್ಗುಕೊಂಡು ಅವ. ಅಚ್ಚು.
ಅಚ್ಚು ನನ್ನ ಮಗಳು ಲಚ್ಚು, ಇವಳು ಅಚ್ಚು, ಇನ್ನೊಬ್ಳಿದ್ದಾಳೆ ಕಚ್ಚು.
ಅದು ನನ್ನ ಪ್ರೀತಿಯನ್ನು ಅಪ್ಪ ಇಟ್ಟದ್ದು.
ಅವಳನ್ನು ತೋರಿಸ್ತೇನೆ ಮತ್ತೆ ಮನೆಗೆ ಹೋಗಿ, ಆಯ್ತಾ? ಇವಳ ಐಶು.
ಐಶು ಅಂತ.
ಆ್ಯಕ್ಚುಲಿ ಇವಳ ಹೆಸರು ಐಶ್ವರ್ಯ ಅಲ್ಲ, ಹೆಸರೆಂತದ ನಂಗೇನ ಮತ್ತೋಗಿ ರಕ್ಷಾ.
ರಕ್ಷಾ ಅಂತ. ಅವಳ ಜಾತಕದ ಹೆಸರು ರಷ್ಯಾ ಅಂತ.
ಅವಳ ಹೆಸರು ರಷ್ಯಾ.
ಹಾ.
ನಿನ್ನ ಅಜ್ಜ ರಷ್ಯಾ.
ಹೌದು ಮತ್ತೆ ರಷ್ಯಾ.
ಇವರಿಬ್ಬರ ಅಪ್ಪ ಅಮ್ಮ ನನಗೆ ಅಜ್ಜ ಅಜ್ಜಿ.
ಅಜ್ಜ ಅಜ್ಜಿ ಅಲ್ಲ, ಅವ್ರು ಬೇಕು ಬೇಕಂತೆಲ್ಲ ಕರೀ ಆಂಟಿ ಮತ್ತೆ ಅಂಕಲ್.
ಇವರು ನನಗೆ ಆಂಟಿ ಅವರಿಬ್ಬರು ಸಹ, ಆಯ್ತಾ? ಹಾ, ಇವರಿಬ್ಬರು ಕೂಡ ನನಗೆ ಆಂಟಿ ಆಗ್ಬೇಕು.
ಅದು ಸಣ್ಣ ಆಂಟಿ.
ಇದು ಸಣ್ಣ ಆಂಟಿ, ಇದು ದೊಡ್ಡ ಆಂಟಿ.
ಆ ಒಲಿಯ ಈ ಮಲ್ಲ ಆಂಟಿಯ.
ಹ್ಮ್.
ಹ್ಮ್ ಹ್ಮ್.
ಇವತ್ತು ರೋಡಲ್ಲಿ ನಮ್ಮದೇ ಹವಾ.
ನಮ್ಮದೇ ಹವ 12 ಗಂಟೆ ರಾತ್ರಿಗೆ. ಈಗ ಕುಲೆ ಬಂದ್ರೆ ಐಸು ಬುರ್ಚ. ಕುಲೆ ಬರ್ಬೋದಾ ಐಸು? 12 ಗಂಟೆ ಆಯ್ತು, ಕುಲೆ ಬರ್ತದೆ ಈಗ, ಆಯ್ತಾ ಅಂತ. 12 ಗಂಟೆ, 12 ಗಂಟೆ ಕಳೀತು ಗೈಸ್. ನೋಡಿ, ಈಗ ಕುಲೆ ಬರುವ ಸಮಯ, ನಾವು ಹೋಗ್ತಾ ಇದ್ದೇವೆ.
ಬರ್ತೇವೆ.
ಫುಲ್ ವೈಟ್ ಇರ್ತಿದ್ರೆ ಉಂಟಲ್ವಾ, ಫುಲ್ ವೈಟ್ ಇರ್ತಿದ್ರೆ ಐಶ್ವೆ ಕುಲೆ ಇವತ್ತಿದ್ದು. ಇದು ಬ್ಲ್ಯಾಕ್ ಉಂಟಲ್ಲ, ಹಾಗೆ ಕುಲೆ ಇಲ್ಲ.
ಹೌದು, ಪೆರ್ಮಾರಿ
ಹಾ, ಅಲ್ಲಿ ಒಂದು ಮರ ಉಂಟು, ಹೆಬ್ಬಾವು ಹೆಬ್ಬಾವು ತರ ಕಾಣ್ತಾ ಉಂಟು ನೋಡಿ. ನಾವು ಮೂರು ಜನ ಇದ್ದೆ, ಮೂರು ಜನ ಇದ್ದೇವೆ ಅನ್ನೋದಕ್ಕೆ ಪ್ರೂಫ್ ನಮ್ಮ ನೆರಳು.
ನೆರಳು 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 ನೋಡ್ಬಾರ್ದಂತೆ.
ಯಾರು ಹೇಳಿದ್ದು?
ನಾನು ಹೇಳ್ತೀನಿ ಕತೆ.
ನೋಡು ನೋಡು ನೋಡು, ಹೇಳು, ಎಂತ ವಿಷಯ?
ನೆರಳು ನೋಡ್ಬಾರ್ದಂತೆ.
ಯಾಕೆ ಯಾಕೆ?
ಎಂತಕ್ಕೆ?
ಅದು ಮತ್ತೆ ಕನಸಲ್ಲಿ, ಅದು ಕನಸಲ್ಲಿ ಅಂತ.
ಕನ್ನಡಲ್ಲಿ.
ಕನಸಲ್ಲಿ ಮತ್ತೆ ಇದು
ಕನಟಲ್ಲಿ ಬರ್ತದೆ, ಕನಸಲ್ಲಿ ಅಲ್ಲ, ಕನಟಲ್ಲಿ.
ಜಾಸ್ತಿ.
ಕನಟಲ್ಲಿ.
ನಲಿತದಂತೆ ಮತ್ತೆ ನಮ್ಮ.
ಹಾ, ಕನಸಲ್ಲಿ ಬಂದು ನಲಿತದಂತೆ ನಾವು ನೆರಳು ನೋಡಿದ್ರೆ. ಅಜ್ಜಿ ಹೇಳಿದ್ದಿ ನೋಡಿ.
ಅಜ್ಜಿ
ಗೈಸ್, ಭಯಾನಕವಾಗಿ ಕಾಣಿಸ್ತಾ ಉಂಟು.
ಇವರು ನಾವು ಬನ್ನಿ ಹೋಗ್ಬೋದು.
ಇದ್ರಲ್ಲಿ ಕುಲೆ ಇರ್ಬೋದಾ? ಭಯಾನಕವಾಗಿ ಕಾಣಿಸ್ತಾ ಉಂಟು.
ಆಗ ಅಲ್ಲಿ ಇರವಿತ್ತು ಹೋಗೋಣ.
ಇರವಿತ್ತು ನೋಡು, ಹೇಗೆ ಭಯಾನಕ ಕಾಣಿಸ್ತಾ ಉಂಟು. ಕಾಡು ಗೈಸ್, ಇದು ಫುಲ್ ಕಾಡು.
ಎಬೆ.
ಕಾಡಿನ ಮಧ್ಯದಲ್ಲಿ ರೋಡ್.
ಎದುರಿನ.
ಸುಳ್ಳಾಮಲೆ ಕಾಡು ಅಂತ ಕೇಳಿದ್ದೀರಾ? ಇಲ್ಲೇ ಹತ್ತಿರ ಇದೆ, ಎಲ್ಲ ಹತ್ತಿರ ಹತ್ತಿರ ಇದೆ. ನಾವು ಕ್ಯಾಮರಾ ಆನ್ ಮಾಡ್ಕೊಂಡೇ ಹೋಗ್ತೇವೆ. ಯಾರಾದ್ರೂ ನಮ್ಮನ್ನು ಕಿಡ್ನಾಪ್ ಮಾಡಿದ್ರೆ ಗೊತ್ತಾಗ್ತದೆ.
ಬೇಡ.
ಮೊದಲೇ ಎಲ್ಲ ಹುಡುಗಿಯರು ಹೋಗುದು ಅಂತ ಹೇಳಿ ಬೊಬ್ಬೆ ಹಾಕೊಂಡು ಹೋಗ್ತಿದ್ದಾರೆ. ಹಾ, ಎಂತ ಹೇಳು ಬಗುಲು. ಹುಡುಗಿಯರು ಹೋಗುದು ಅಂತ ಹೇಳಿ ಬೊಬ್ಬೆ ಹಾಕೊಂಡು ಹೋಗ್ತಾರೆ. ತಿರ್ಗಿ ಬೈಯುವಾಗ ಅವರು ಪುರ್ಚ, ತಿರ್ಗಿ ಬೈಯುವಾಗ ಪುರ್ಚ. ನೋಡ, ಈಗ ಹೇಳಿ.
Selfie selfie.
Shelfie ಅಂತೆ, ಶೆಲ್ಫಿ. ಇವತ್ತು ಒಂದಾದ್ರೂ ಕ್ಯಾಪ್ಚರ್ ಮಾಡೇ ಮಾಡ್ತೇನೆ ಗೈಸ್ ನಿಮ್ಗೆ, ಆಯ್ತಾ? ಒಂದಾದ್ರೂ ಕ್ಯಾಪ್ಚರ್ ಮಾಡ್ತೇನೆ.
ಬರ್ತೀನಿ ರಿಟರ್ನ್.
ಹಾ, ಹೋದವರು ವಾಪಸ್ ಬರ್ತಿದ್ದಾರೆ ಹುಡುಗಿಯರಂತ ಹೇಳಿ. ಅವರಿಗೆ ಸಸಾರ ಬರ್ಲಿ, ಕಾಲಿಸ್ತೇನೆ ಗೈಸ್. ಈಚೆ ಹೋದವರು ವಾಪಸ್ ಅರ್ಧಕ್ಕೆ ಬಂದು ವಾಪಸ್ ಈಚೆ ಹೋಗ್ತಿದ್ದಾರೆ, ಆಚೆ ಹೋಗ್ತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಹುಡುಗಿಯರೆಲ್ಲ ಹೋಗುದು.
ಕಿಡ್ನಾಪ್ ಮಾಡುವಂತ ಕಿಡ್ನಾಪ್.
ಬರ್ಲಿ, ಕಾಯ್ತಿದ್ದೇವೆ ಈಗ.
ಬರ್ಲಿ, ಚಪ್ಪಲಲ್ಲಿ ಕೊಡುವ.
ಬಿಗಿ.
ಎಂತ ಎಂತ? ನೋಡಿ ನೋಡಿ, ಅವಳು ಚಪ್ಪಲಲ್ಲಿ ಕೊಡ್ಲಿಕ್ಕೆ ರೆಡಿ ಆಗಿದ್ದಾಳೆ.
ಚಪ್ಪಲ್ ಆಗಿದೆ ಹೇಗೆ ನೋಡಿ.
ಚಪ್ಪಲ್ ಹೇಗೆ ಆಗಿದೆ ನೋಡು.
ಅದು ಕಾಲಿನಿಂದ ಮುಂದೆ.
<laughs>
ಹುಡುಗಿಯರಲ್ಲಿ ಇರುದು ನೋಡಿರಿ.
ಶ್ಯೆ.
ಅಗೊಳ್ಳಿ ನೋಡಿ.
ಚಪ್ಪಲ್ ನೋಡಿ, ಇವಳು ಈ ಚಪ್ಪಲಲ್ಲಿ ಹೊಡಿದ.
ಅದು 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 ದೆಕ್ಕದೆ ಆ ಥರ ಆಗ್ಲದ ಅದು ಇಂಚೆ ಎಂಚಿನ ಮನ್ಪುಂಡು.
ದೆಪ್ಪನ ಒಂಜಾಡ್ ದೆಪ್ಪು.
ತೊಳಿಯೋದಲ್ಲ, ದೆಕ್ಕದೆ ಆಗಿ ಅದದಂತೆ.
ಹಾ, ದೆಕ್ಕದೆ ಅದು ಅದು ಐಸ್ ಕ್ರೀಮ್ ಎಲ್ಲ ಬಿದ್ದು ಅದಕ್ಕೆ ನೋಡ್ಬಿಡಿ.
ದೆಕ್ಕದೆ. ಅಯ್ಯೋ.
ತಪ್ಪು ತಿಳ್ಕೊಳ್ಬಿಡಿ, ಅದಲ್ಲ ಇದು.
ತಪ್ಪು ತಿಳ್ಕೊಂಡು.
ಅಷ್ಟೇ. ಅದು ನನ್ನ ಅಪ್ಪನದ್ದು ಇದು ಎದ ರೋಡ್ ಅದು.
ಎಂತೆಂತ? ಇದು ಇದು
ಹೇಳ, ನನ್ನ ಅಪ್ಪನದ್ದೇ ರೋಡ್ ಅಂತ.
ಅಪ್ಪನದ್ದೇ ರೋಡ್, ಅಪ್ಪ ಕಟ್ಟಿಸಿದ ರೋಡ್. ಹೌದು.
ಅಪ್ಪ ಎಲ್ಲ ಕಟ್ಟಿಸಿದ್ದು ಮೇಸ್ತ್ರಿ.
ಹಾ, ಮೇಸೆ ಹೌದು.
ಇವಳ ಅಪ್ಪನ ಹೆಸರುಂಟಂತೆ, ಎಲ್ಲಿಂಟು ನೋಡು.
ಕಡ್ಲಿ ಇಲ್ಲವ. ಅದು ನೋಡಿ ಅಂತೆ, ಆದ್ರೂ ನನ್ನಪ್ಪ ಲೈಟಿಂಗ್ ಹಾಕ್ತಾರೆ ನಾತಿ ಹೇಳಿ.
ಇಟ್ಟುದು.
ಇದು ಎಲ್ಲ ಲೈಟಿಂಗ್ಸ್ ಹಾಕಿದ್ದು ಹೌದಾ?
ಹಾ, ಅವರದ್ದೇ.
ಅದೆಂತ?
ನಮ್ಮ ಅಜ್ಜನದ್ದು, ನನ್ನ ಅಜ್ಜನದ್ದು, ಇವರದ್ದಲ್ಲ.
ಹಾ, ಅಜ್ಜ ಎಂತ?
ನನ್ನ ಅಜ್ಜ ಲೈಟಿಂಗ್ಸ್ ಹಾಕಿದ್ದು ಫುಲ್.
ಅಜ್ಜ ಅಂತ ಒಂದು ಮಾವ ಅಂತಾದ್ರೂ ಹೇಳಿ.
ಮಾವ.
ನಾಳೆ ಉಂಟಲ್ಲ, ಇಷ್ಟು ಕೂಡ ಅಲ್ಲ, ನಾಳೆ ತುಂಬಾ ಗೌಜಿ.
ನಾಳೆ ಗೌಜಿಯಾ?
ಆ ಗೌಜಿ ಅಂದ್ರೆ ಇದು ಲೈಟಿಂಗ್ ಬಿಡಿ.
ಫುಲ್ ಲೈಟಿಂಗ್ಸ್ ಹಾಕಿದೆಲ್ಲ ನನ್ನ ಅಜ್ಜ. Shakti electronics,
sounds.
ಎಂತ ಹೇಳಿ ಸಾಯ್ತು.
Shakti sounds and lights,
ನಾಳೆ ಬಿಡಿ, ನಾಳೆ ಎಷ್ಟು ಎಲ್ಲ.
Shakti sounds and lights Anantadi. ಬೇಕಿದ್ದಲ್ಲಿ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಹಾಕಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡಿ.
ನನಗೆ ಕಾಲ್ ಮಾಡಿ, ನನಗೆ ಕಾಲ್ ಮಾಡಿ, ನಾನು ತೆಗಿತೀನಿ.
ಇದು ಗೋಳಿಕಟ್ಟೆ ಅವರ ಪರವಾಗಿ ಇಂದ.
ಇದೆಲ್ಲ ಮಾರಾಯ.
ಎಸ್, ಇವತ್ತಿನ ವ್ಲಾಗ್ ಇಷ್ಟೇ.
ಓಕೆ ಗಾಯ್ಸ್.
ನಾಳೆ ಬರ್ಲಿಕ್ಕೆ ಆಗ್ತದೆ ಗೊತ್ತಿಲ್ಲ, ಬಂದರೆ ನಿಜವಾಗ್ಲೂ ಕವರ್ ಮಾಡ್ತೇನೆ Anantady ಜಾತ್ರೆದ್ದು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದೆ like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಕೂಡ subscribe ಮಾಡಿಲ್ಲ ಅಂತ ಹೇಳಿದ್ರೆ subscribe ಮಾಡಿ ಅಂತ ಹೇಳ್ತಾ ನಾಳೆ ನೋಡಿದ್ರೆ ಸಿಗೋಣ. Tata, bye, take care.
Bye.
ನನ್ನ ಪಿಟ್ಟೆ ಲೆಕ್ಕದಲ್ಲಿ ಒಂದು ಸ್ಪೆಷಲ್ ಬಾಯ್ ಮಾಡು.
ಹಾ, ರಡ್ಡು ಗೈಟ್ ಬಾಯ್, ರಡ್ಡು ಗೈಟ್ ಬಾಯ್.
ಬಾಯ್.
ಹಾ.
<laughs>